ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್ ಚಿಕಿತ್ಸೆ ಪಡೆಯುತ್ತಿರುವ ಹಾಸ್ಟೆಲ್ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ ಶಾಸಕ ಮಂಜುನಾಥ್ ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಸಕ್ರಿಯವಾಗಿ ವಿದ್ಯಾರ್ಥಿಗಳಿಗೆ ಕಲ್ಪಿಸಿದರೆ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ ಎಂದು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್ ತಿಳಿಸಿದರು ಶುಕ್ರವಾರ ಬೆಳಗ್ಗೆ ಅಮ್ಮನಲ್ಲೂರು ಹಾಸ್ಟೆಲ್ನಲ್ಲಿ ಬೆಳಗಿನ ತಿಂಡಿ ತಿಂದು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿದ್ದ ವಿದ್ಯಾರ್ಥಿಗಳನ್ನು ಭೇಟಿಯಾಗಿ ಯೋಗಕ್ಷೇಮ ವಿಚಾರಿಸಿ ಮಾತನಾಡಿದ ಅವರು ಅಧಿಕಾರಿ ವರ್ಗದವರು ಆಯಾ ಇಲಾಖೆಗೆ ಸರ್ಕಾರ ನೀಡುವ ಅನುದಾನವನ್ನು ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡುವುದರಿಂದ ಯಾವುದರ ಸಮಸ್ಯೆ ಎದುರಾಗುವುದಿಲ್ಲ ಬದಲಾಗಿ ಸರ್ವತೋಮುಖ ಅಭಿವೃದ್ದಿಗೆ ಅನುಕೂಲವಾಗುತ್ತೆ ಎಂದು ಶೈಕ್ಷಣಿಕ ವರ್ಗದವರನ್ನು ಪ್ರಬಲಗೊಳಿಸುವ ನಿಟ್ಟನಲ್ಲಿ ಸರ್ಕಾರಗಳು ಹಲವು ಯೋಜನೆಗಳನ್ನು ರೂಪಿಸಿ ವಿದ್ಯಾರ್ಥಿಗಳಿಗಾಗಿ ಹತ್ತಾರು ಸೌಲಭ್ಯಗಳನ್ನು ಕಲ್ಪಿಸುತ್ತಿದೆ ಆದರೆ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಿ ಅನುದಿನ ಸಕ್ರಿಯವಾಗಿ ಬಳಕೆಯಾಗದಿರುವುದು ಸಮಸ್ಥೆಗಳು ಹುಟ್ಟುಹಾಕಲು ಕಾರಣವಾಗಿದೆ ಎಂದು ಇನ್ನು ಅಮ್ಮನಲ್ಲೂರು ಅಂಬೇಡ್ಕರ್ ವಿದ್ಯಾರ್ಥಿನಿಲಯದಲ್ಲಿ ದೋಸೆಗೆ ಸೋಡಾ ಹೆಚ್ಚಾಗಿರುವುದರಿಂದ ಮಕ್ಕಳಿಗೆ ವಾಂತಿಯಾಗಿದ್ದು ಚಿಕಿತ್ಸೆಯ ನಂತರ ಎಲ್ಲ ವಿದ್ಯಾರ್ಥಿಗಳು ಕ್ಷೇಮವಾಗಿದ್ದಾರೆ ಯಾವುದೇ ಅಪಾಯವಿಲ್ಲ ಎಂದ ಅವರು ಘಟನೆಗೆ ಕಾರಣಕರ್ತರಾದ ಅಧಿಕಾರಿ ಸಿಬ್ಬಂದಿ ವಿರುದ್ದ ಕಾನೂನು ರೀತಿಯ ಕ್ರಮಕ್ಕೆ ಶಿಫಾರಸ್ಸು ಮಾಡಲಾಗಿದ್ದು ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು ರಾಜ್ಯಾದ್ಯಂತ ವಿದ್ಯಾರ್ಥಿನಿಲಯಗಳಿಗೆ ಯಾವುದೇ ಸೌಲಭ್ಯಗಳು ಕಡಿತಗೊಂಡಿಲ್ಲ ಎಲ್ಲಾ ಸೌಲಭ್ಯಗಳನ್ನು ಅವನ ಅನುದಾನವನ್ನ ಸಮಯಕ್ಕೆ ಸರಿಯಾಗಿ ಸರ್ಕಾರದಿಂದ ಹಂಚಿಕೆಯಾಗುತ್ತಿದೆ ಎಂದ ಅವರು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಸೂಕ್ತ ಅನುದಾನ ಸೇರಿದಂತೆ ದವಸ ಧಾನ್ಯಗಳು ಸಮಯಕ್ಕೆ ಸರಿಯಾಗಿ ಸರಬರಾಜಾಗುತ್ತಿವೆ ಎಂದು ಈ ವೇಳೆ ಎಂಎಲ್ಸಿ ಅನಿಲ್ ಕುಮಾರ್ ಜೆಡಿ ಶ್ರೀನಿವಾಸನ್ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾ ಸಂತೋಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ನೀಡಲು ವಿಶೇಷ ಏನಂದ್ರೆ ನಮ್ಮ ಹಮ್ನಲ್ಲೂರು ಗ್ರಾಮ ಪಂಚಾಯತಿ ಕೋಲಾರ ತಾಲೂಕು ಹಮ್ನಲ್ಲೂರಲ್ಲಿ ಹಾಸ್ಟೆಲ್ ಇದೆ ಹಾಸ್ಟೆಲಲ್ಲಿ ಮಕ್ಕಳು ನಿನ್ನೆ ದೋಸೆ ಚಟ್ನಿ ತಿದ್ದಾಗ ಸ್ವಲ್ಪ ವಾಮಿಟ್ಸ್ ಆಗಿದೆ ಆದ್ದರಿಂದ ಇವತ್ತು ನಿನ್ನೆ ಹಾಸ್ಪಿಟ್ಲಿಗೆ ಇಲ್ಲೆಲ್ಲ ನಮ್ಮ ಅಧಿಕಾರಿಗಳು ಎಲ್ಲರೂ ಬಂದು ತಗೊಂಡು ಬಂದಿದ್ದಾರೆ ನಿನ್ನೆ ನಾವು ಮೈಸೂರಲ್ಲಿರೋದ್ರಿಂದ ಬರೋಕ್ಕಾಗಿಲ್ಲ ರಾತ್ರಿ ಮೈಸೂರಿಂದ ಬಂದ್ವಿ ಬೆಳಗ್ಗೆ ಅಂತ ಬಂದ್ವಿ ಇಲ್ಲಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಯಾವುದೇ ರೀತಿಯಲ್ಲಿ ಏನು ಅನಾನುಕೂಲ ಇಲ್ಲ ಅನುಕೂಲವಾಗಿ ಮಕ್ಕಳು ಎಲ್ಲ ಆರಾಮಾಗಿದ್ದಾರೆ ಸ್ವಲ್ಪ ಒಂದು ಇಬ್ಬರು ಮಕ್ಕಳಿಗೆ ಲೈಟಾಗಿ ಫೀವರ್ ಇದೆ ಡಾಕ್ಟರ್ಸು ಮಾತಾಡಿದ್ದಾರೆ ಏನಿಲ್ಲ ಸರ್ ಎಲ್ಲ ಆರಾಮಾಗಿದ್ದಾರೆ ಮಧ್ಯಾಹ್ನದ ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದರೆ ನಾವು ಅರ್ಥ ಮಾಡ್ಕೋಬೇಕೆಲ್ಲ ಸ್ಟೇಬಲಾಗಿದ್ದಾರೆ ಅನ್ನೋದನ್ನು ಯಾರೇ ಆಗಲಿ ಮಕ್ಕಳು ಅಂದರೆ ಮಕ್ಕಳೇ ನಮ್ಮ ಮಕ್ಕಳಾದರೂ ಇನ್ನೊಬ್ಬರ ಮಕ್ಕಳಾದರೂ ಯಾರ ಮಕ್ಕಳಾದರೂ ಈ ದೇಶದ ಮಕ್ಕಳು ನಾಳೆ ಅವರು ಯಾವ ಮಟ್ಟಕ್ಕೆ ಐ ಎ ಎಸ್ ಹಾಕ್ಬೋದು ಐ ಪಿ ಎಸ್ ಹಾಕ್ಬೋದು ಏನಾಗೋ ಗೊತ್ತಿಲ್ಲ ಹಾಸ್ಟೆಲಲ್ಲಿ ಅವರಿಗೆ ಒಳ್ಳೆ ಫುಡ್ ಕೊಟ್ಟು ಒಳ್ಳೆ ಕ್ಲೀನಿಂಗ್ ಕೊಟ್ಟು ಟಾಯ್ಲೆಟ್ಸು ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಧಿಕಾರಿಗಳು ಅಷ್ಟೇ ಜನಪ್ರತಿನಿಧಿಗಳು ಅಷ್ಟೇ ಹೋಗ್ಲಿಕ್ಕೂ ಅಷ್ಟೇ ಆ ಹಾಸ್ಟೆಲ್ ಇರ್ತಕ್ಕಂಥ ತಂದೆ ತಾಯಿ ಆ ಮಕ್ಕಳ ತಂದೆ ತಾಯಿಯಿಂದಿರು ಅವರು ನೋಡ್ಕೋಬೇಕಾಗ್ತದೆ ನಾವೆಲ್ಲರೂ ನೋಡ್ಕೋಬೇಕು ಚಿಕ್ಕ ಎಡವಟ್ಟಾಗಿದೆ ಅದನ್ನು ನಾವು ಒಪ್ಕೊಳ್ತೀವಿ ದೋಸೆ ತಿಂದಾಗ ಏನೋ ಸೋಡಾ ಏನೋ ಜಾಸ್ತಿ ಹಾಕಿ ಅದರಿಂದ ಏನೋ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ ಆದ್ದರಿಂದ ಇನ್ಮೇಲೆ ಆ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ಮಾಡ್ತೀವಿ ಯಾರಲ್ಲಿ ಇವತ್ತು ಇದ್ರ ಜವಾಬ್ದಾರಿ ಏನು ತಗೊಂಡಿದ್ರು ಹಾಸ್ಟೆಲ್ ಅವ್ರ ಮೇಲೆ ಕಾನೂನು ಕ್ರಮ ತೊಗೊಳ್ಳುವಂಥ ಕೆಲಸವನ್ನು ಆಲ್ರೆಡಿ ಮಾಡಿದ್ದೀವಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ ಇವಾಗ ಹಾಸ್ಟೆಲ್ ಇದ್ದಾಗ ಅವ್ರ ಮಕ್ಳು ಹೆಂಗಿರ್ತಾರೋ ಹಾಸ್ಟೆಲ್ ಇರೋ ಮಕ್ಕಳು ಅವ್ರ ಮಕ್ಳು ಥರ ಅವ್ರನ್ನ ನೋಡ್ಕೋಬೇಕು ಸರ್ಕಾರ ಬೇಕಾದಷ್ಟು ಅನುದಾನ ಕೊಡ್ತಾಯಿದೆ ಸರ್ಕಾರ ಅದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದೆ ಆ ಫೆಸಿಲಿಟೀಸ್ನ ಉಪಯೋಗಿಸದೇ ಇರುವಂಥ ಅಧಿಕಾರಿಗಳ ಮೇಲೆ ಖಂಡಿತವಾಗ್ಲೂ ಕ್ರಮ ತಗೊಳ್ತೀವಿ ಇವಾಗ ಆಲ್ರೆಡಿ ಕ್ರಮ ತಗೊಳ್ಳೋದು ಬರ್ತೀವಿ ಮುಂದಿನ ದಿನ ನಾಳೆನೂ ನಾನು ಸೋಮವಾರ ಹೋಗಿ ನಾಳೆ ಎಲ್ಲ ನಾಳೆ ಸೋಮವಾರ ಹೋಗಿ ನಮ್ಮ ಮಂತ್ರಿಗಳಾದಂಥ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಂತ್ರಿಗಳಂತ ಮಾತಾಡಿ ನಾನು ಮಾದೇವಪ್ಪ ಹತ್ರ ಇದ್ರ ಮೇಲೆ ಏನು ತಗೋ ು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಶನ್ ಮಾಡ್ತೀವಿ ಮಕ್ಕಳು ಆರಾಮಾಗಿದ್ದಾರೆ ಯಾವುದೇ ರೀತಿಯಾದಂಥ ಏನು ತೊಂದರೆ ಇಲ್ಲ ಆ ತೊಂದರೆ ಇಲ್ಲದೆ ಇರೋದು ನಮ್ಮ ದೈವದಿಂದ ಒಳ್ಳೆಯದಾಗಿದೆ ಅಂತ ತಿಳ್ಕೊಳ್ತೀವಿ ಆಮೇಲೆ ಡಾಕ್ಟ್ರಿಗೂ ನಾವು ಥ್ಯಾಂಕ್ಸ್ ಹೇಳ್ತೀವಿ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಚೆನ್ನಾಗಿ ನೋಡಿದ್ದಾರೆ ಯಾಕಂದರೆ ನಾನು ಅಂದ್ಕೊಂಡೆ ನಮ್ಮ ಮೆಸಾನರ್ ಆಸ್ಪೆಟ್ಲ್ ಕರ್ಕೊಂಡೋಗಿದ್ದು ಚೆನ್ನಾಗಿತ್ತಲ್ಲ ಅಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಜಿಲ್ಲಾ ಆಸ್ಪತ್ರೆ ಅಂತ ಅಂದ್ಕೊಂಡಿದ್ದೆ ನಾವು ಇಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಡಾಕ್ಟರ್ಸು ಕರೆಕ್ಟಾಗಿ ನೋಡಿದ್ದಾರೆ ಆರಾಮಾಗಿದ್ದಾರೆ ಮಕ್ಕಳು ಏನು ಕೊರತೆಗಳಿದೆಯೋ ಆ ಕೊರತೆಗಳನ್ನ ಫುಲ್ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಹೇಳ್ತೀವಿ ಖಂಡಿತವಾಗ್ಲೂ ಅದನ್ನೆಲ್ಲ ಮುಂದೆ ನಡೆಯದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಮಾಡ್ತೀವಿ ಇದಕ್ಕೆ ಒಂದು ಕಮಿಟಿಗಳು ಮಾಡಿ ಹಾಸ್ಟೆಲ್ಸ್ ನ ವಿಸಿಟ್ ಮಾಡುವಂತ ಕೆಲಸ ವೀಕ್ಲಿ ಒನ್ಸ್ ವಿಸಿಟ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಇವಾಗ ನಮಗೂ ಗೊತ್ತಾಗಿದೆ ಈ ತರ ಮೊದಲಿಗೆ ಪತ್ರಕರ್ತರು ಹೇಳ್ತಾ ಇದೀರ ಆದ್ರಿಂದ ಖಂಡಿತವಾಗ್ಲೂ ಇದನ್ನ ವಿಸಿಟ್ಸ್ ಮಾಡಿಸಿ ಇನ್ಮೇಲೆ ಯಾವುದೇ ರೀತಿಯಲ್ಲಿ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿಯನ್ನು ಖಂಡಿತ ಒಂದು ಜವಾಬ್ದಾರಿ ಖಂಡಿತವಾಗ್ಲೂ ಇವತ್ತು ನೀವು ನಮ್ಮ ಕೋಲಾರ ಒಳಗಡೆ ಬಂದು ಟೌನ್ ಅಲ್ಲಿರ್ತಕ್ಕಂಥ ಕಾಸ್ಟಲ್ಸ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ ಒಳ್ಳೆ ಬಿಲ್ಡಿಂಗ್ಸ್ ಕೊಟ್ಟಿದ್ದೀವಿ ಅಟ್ ಪ್ರೆಸೆಂಟ್ ಒಳ್ಳೆ ಬಿಲ್ಡಿಂಗ್ಸ್ ಇವತ್ತು ಮೂವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಅನ್ನ ಮಾಡ್ತಾ ಇದೀವಿ ಪ್ರೆಸೆಂಟ್ ಮೂವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ ಒಳ್ಳೆ ಬಿಲ್ಡಿಂಗ್ಸ್ ಮಾಡ್ಬೇಕಲ್ಲ ಮಾಡ್ತಾ ಇದೀವಿ ನೀವು ಹೇಳಿ ರೀತಿಯ ನಾನು ಸ್ವಾಗತ ಮಾಡ್ತೀನಿ ಮುಂದೆ ಹಂಗಿರ್ಬೋದು ಈ ಹಿಂದೆ ಆಗಿರ್ಬೋದು ಮುಂದೆ ಆಗೋ ರೀತಿಯಲ್ಲಿ ಆಗೋದಿಲ್ಲ ಅದನ್ನು ಜವಾಬ್ದಾರಿಯುತವಾಗಿ ನಾವು ನೋಡ್ಕೊಳ್ತೀವಿ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳು ಈ ಕ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತೇಳಿದ್ರೆ ಅವಿಭಾಜಿತ ಜಿಲ್ಲೆ ಇದೆ ಎರಡೂ ಒಂದೇ ತಂದೆ ತಾಯಿ ಇದ್ದಂಗೆ ನಮಗೆ ಎರಡು ಜಿಲ್ಲೆಯೂ ಈ ಮಕ್ಕಳು ಯಾರೇ ಆದ್ರೂ ನಮ್ಮೆಲ್ಲರ ಮಕ್ಕಳ ಥರ ನಾವು ಅವನ ಜವಾಬ್ದಾರಿಯುತವಾಗಿ ನೋಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ ಖಂಡಿತವಾಗಲೂ ನಾವು ನೋಡ್ಕೊಳ್ತೀವಿ ಅದು ಏನಿವತ್ತು ಇದಾಗಿದೆ ಈ ಘಟನೆ ಆಗಿದೆ ಒಂದು ಚಿಕ್ಕ ಘಟನೆ ಆಗಿದೆ ಅದನ್ನು ಮುಂದೆ ಮುಂದಿನ ದಿನದಲ್ಲಿ ಈ ರೀತಿಯಲ್ಲಿ ಆಗದಂಗೆ ಒಂದು ಕ್ರಮ ಸರ್ ಬಿ ಸಿ ಅನುದಾನಗಳು ಕೊರತೆ ಬರ್ತಾ ಇದೆ ಇಲ್ಲ ಖಂಡಿತವಾಗ್ಲೂ ಅದು ಸುಳ್ಳು ಮಾಹಿತಿ ಸರ್ ಅದಕ್ಕೆ ಯಾವುದೂ ಇಲ್ಲ ಸರ್ ಯಾವುದೂ ಇಲ್ಲ ಅನುದಾನಗಳು ಕರೆಕ್ಟಾಗಿ ಬರ್ತಾ ಇದೆ ಅನುದಾನಗಳು ಕರೆಕ್ಟಾಗಿ ಫುಲ್ ಫಿಲ್ ಆಗಿ ಬರ್ತಾ ಇದೆ ಅದಕ್ಕೆ ಹಣಕ್ಕೆ ಯಾವುದೇ ಆದಂಥ ಸರ್ಕಾರದಲ್ಲಿ ಕೊರತೆ ಇಲ್ಲ ಹೆಚ್ಚಿಗೆ ಬೇಕು ಅಂದರೆ ಕೊಡುವಂಥ ಜವಾಬ್ದಾರಿ ಮಾಡ್ತಾ ಇದ್ದೀವಿ ಇವತ್ತು ಯಾವುದೇ ರೀತಿಯಲ್ಲಿ ನಮಗೆ ಹಣದ ಕೊರತೆ ಇಲ್ಲ ಅದು ನಮ್ಮ ಇಲ್ಲಿ ಏನೋ ಗೊತ್ತಿಲ್ಲ ನನಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವುದು ಆ ಥರ ಹಾಸ್ಟೆಲ್ಗೆ ಇದೆ ಅಂತಿಲ್ಲ ಇಲ್ಲೂ ಆ ಥರ ನಮ್ಮದನ್ನ ಏನಾದರೂ ಹೆಚ್ಚು ಹಾಕ್ಬೋದೇನೋ ಹಾಸ್ಟೆಲ್ ಇಲ್ಲ ಇಲ್ಲ ನಿಮ್ಮ ಮಿನಿಸ್ಟ್ ಇದಾರಲ್ಲ ಅವರು ಇಲ್ಲ ಅವರು ನಮ್ಮನ್ನೇ ಬಿಡೋದಿಲ್ಲ ರಾಜ್ಯದ ಬಗ್ಗೆ ಗೊತ್ತಿಲ್ಲ ಕೋಲಾರಲ್ಲಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ ಎಲ್ಲ ಹಾಸ್ಟೆಲ್ಸ್ ಎಲ್ಲ ಅವರು ಬಿಲ್ಸ್ ಆಗದೆ ಇದ್ರು ಫುಡ್ ಸಪ್ಲೈ ಮಾಡೋದು ಬಿಲ್ ಆಗದೆ ಇದ್ರು ನಾವು ರಿಕ್ವೆಸ್ಟ್ ಮಾಡಿ ನೀವು ಸಪ್ಲೈ ಮಾಡಿದ್ರಪ್ಪ ಬಿಲ್ ಎಲ್ಲಿ ಹೋಗೋದ ನಾವು ಕೊಡಿಸ್ತೀವಿ ಅಂತ ಕೇಳಿದೀವಿ ಆ ರೀತಿ ಫುಡ್ ಸಪ್ಲೈ ಆಗ್ತದೆ ಏನು ಸಮಸ್ಯೆ ಏನೂ ಆಗಿಲ್ಲ ರೇಟ್ ಇಲ್ಲ ದುಬಾರಿ ರೇಟಿಲ್ ಆಗಿರೋದಿಲ್ಲ ಸರ್ ದುಬಾರಿ ರೇಟಿಗೆ ಆಗಬೇಕು ಅಂತ ನಮಗೂ ಇಷ್ಟ ಯಾಕಂದ್ರೆ ನಮ್ ರೈತರು ಬದಬೇಕಲ್ಲ ತರಕಾರಿ ತಗೋಬೇಕಂದ್ರೆ ರೈತರು ಬದ್ಬೇಕಲ್ಲ ದುಬಾರಿ ರೇಟ್ ಆಗೋದು ನಮಗೂ ಸಂತೋಷ ನಮ್ ರೈತರಿಗೆ ಸಿಗಲಿ ಸರ್ಕಾರಕ್ಕೇನು ಆಗೋದಿಲ್ಲ ಅದು ಸರ್ಕಾರದಲ್ಲಿ ಎಷ್ಟು ನಿರ್ವಹಣೆ ಮಾಡಿದ್ರೆ ಅಲ್ಲ ಆಗಿರ್ಬೋದು ಅದಕ್ಕೆ ಏನು ಬೆಳೆಗಳಿದೆಯೋ ಅದನ್ನ ಎವ್ರಿ ಇಯರ್ ಅದನ್ನ ಕ್ಯಾಲ್ಕುಲೇಷನ್ ಮಾಡಿ ಅದನ್ನ ಇನ್ಕೂಸ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಇವಾಗ ಮಾರ್ಚ್ ಆಗಿದೆ ಇನ್ನು ಮುಂದೆ ಅದನ್ನು ಜಾಸ್ತಿ ಮಾಡುವಂತದನ್ನ ನಾವು ಸೋಮವಾರನೇ ಮಂತ್ರಿ ಮಾತಾಡಿ ಹತ್ರ ಮಾಡ್ತೀವಿ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ